Hi, welcome back to my channel Door to Nature Food and More. ಇವತ್ತಿನ ದಿನ ನಾನು ಶ್ರಾವಣ ಮಾಸದ ತಯಾರಿ ಮಾಡ್ತಾಯಿದ್ದೀನಿ, ಹೇಳಿದ್ದೆ ನಿನ್ನೆ. ಇದಕ್ಕೆ ಈಗ ಏನು ಮಾಡ್ತಾಯಿದ್ದೀನಿ ಅಂದರೆ, ಈಗ ವಾಂಗಿಭಾತ್ ಪೌಡರ್ ಮಾಡ್ತಾಯಿದ್ದೀನಿ. ವಾಂಗಿಭಾತ್ ಪೌಡರ್ಗೆ ಏನೇನು ಸಾಮಾನು ತೊಗೋಬೇಕು, ಅಲ್ಲೊಂದು ಸ್ಪೂನ್ ಇಟ್ಟಿದ್ದೀನಲ್ಲ, ಆ ಸ್ಪೂನ್ಲೆ 4 ಸ್ಪೂನು ಹವಿಜ ತೊಗೊಂಡಿದ್ದೀನಿ, 2 ಸ್ಪೂನು ಉದ್ದಿನಬೇಳೆ, 2 ಸ್ಪೂನು ಕಡಲೆಬೇಳೆ, ಒಂದು 4ರಿಂದ 5 ಒಂದು ಎಲ್ಲ ಇದು ದಾಲ್ಚಿನ್ನಿ, 4 ಲವಂಗ, 4 ಏಲಕ್ಕಿ, ಒಂದು 7ರಿಂದ 8 ಕಾಳು ಮೆಂತೆ, ಆಮೇಲೆ ಒಂದು 8-10 ಒಣ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, 1 ಸ್ಪೂನು ಕಸಕಸಿ, ಒಂದು 4-5 ಮರಾಠ ಮೊಗ್ಗು, 1 ಸ್ಪೂನಷ್ಟು ಒಣ ಕೊಬ್ಬರಿ ತುರಿ, ಆಮೇಲೆ ಇಂಗು. ಇದಕ್ಕೆ ಇಂಗು ಚಲೋತ್ನಾಗ ಬೀಳಬೇಕು, 1 ಸ್ಪೂನಷ್ಟು ಇಂಗು. ಇಷ್ಟು ಹಾಕಿಬಿಟ್ಟು ಇದನ್ನೇನು ಮಾಡಬೇಕು, ಚೆನ್ನಾಗಿ ಹುರ್ಕೋಬೇಕು. ಹುರಿಯೋ ಮುಂದೆ ನಾನು ಈಗ ಒಂದು ಹುರಿದಿಂದ ತೋರಿಸ್ತೀನಿ ನಾ ಇದನ್ನು. ಆಮೇಲೆ ಅದನ್ನು ಆರಿಂದ ಪುಡಿ ಮಾಡಿ ಇಟ್ಕೊಂಡ್ಬಿಟ್ರೆ ವಾಂಗಿಭಾತ್ ಮಸಾಲ ರೆಡಿ ಆಗಿಬಿಡ್ತು. ಒಂದು 10 ಮಿನಿಟ್ನಾಗ ಝಟ್ಪಟ್ ಒಮ್ಮೆ ಸಾಮಾನು ನೀವು ತಯಾರಿ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಮುಗೀತು. ನೋಡಿ, ನಾನೀಗ ಕಡ್ಲೆಬೇಳೆ ಹುರಿತಾ ಇದ್ದೀನಿ. ಇದು ಸ್ವಲ್ಪ ಹೊಂಬಣ್ಣ ಹೊತ್ತಿಸ್ಬಾರ್ದು, ಇವನ್ನ ಸ್ವಲ್ಪ ಹೊಂಬಣ್ಣ ಬರೋ ತನಕ ಹುರ್ಕೋಬೇಕು. ಒಂದು ನಿಮ್ಗೆ ಹೇಳ್ಬೇಕಂದ್ರೆ, ಇದು ಹನಿಕೊಂಬ್ ಬಾಟಮದ್ದೇನು ಸ್ಟೀಲಿಂದ ಬರ್ತಾವಲ್ಲ ಬುಟ್ಟಿ, ಇವು ಇಂಥ ಹುರಿಲಿಕ್ಕೆ ಭಾಳ ಚಲೋ ಆಗ್ತದೆ. ಅಗದಿ ಸಮಾನಾಂತರದಿಂದ ಎಲ್ಲ ಕಡೆ ಹೀಟು ಇದು ಹೀಟ್ ಆಗ್ತದೆ ಇದು. ಹೀಗಾಗಿ ಹುರಿಯೋದು ಭಾಳ ಚಲೋ ಆಗ್ತದೆ ಇದರಲ್ಲಿ. ನಾ ಹುರಿಯೋದು ಎಲ್ಲ ಇದರೊಳಗೇ ಇದೇ ಬುಟ್ಟಿಯಾಗೆ ಹುರಿತೀನಿ. ಈಗ ಕರೆಕ್ಟ್ ಎಲ್ಲ ಕಡೆಯೂ ಇವನ್ಲಿ ಹೊಂಬಣ್ಣು ಬಂದಿದೆ ಇವಕ್ಕೆ. ಈಗ ತೆಗೆದು ಬಿಡಬೇಕು. ಇನ್ನು ನಾನು ಉದ್ದಿನ ಬೇಳೆ ಹುರಿತೀನಿ. ನಾನೀಗ ಉದ್ದಿನ ಬೇಳೆ ಹುರಿತಾ ಇದ್ದೀನಿ. ನೋಡಿರಿ, ಈಗ ಉದ್ದಿನ ಬೇಳೆನೂ ಇವನ್ಲಿ ಹೊಂಬಣ್ಣು ಹಿಂಗೆ ಕೈ ಆಡ್ಸ್ಕೋತಿರ್ಬೇಕು ಯಾವಾಗಲೂ. ಇವನ್ಲಿ ಹೊಂಬಣ್ಣಕ್ಕೆ ಬಂದಾವ. ಇನ್ನು ಈಗ ಏನು ಮಾಡ್ತೀನಿ, ನಾನು ತಟ್ಟೆಗೆ ತೆಗಿತೀನಿ. ನೋಡಿ, ನಾನು ಹವಿಜ ಹುರಿದಿದ್ದೀನಿ. ಹವಿಜನು ಎಲ್ಲ ಒಂದು ಥರದ ಒಂದೇ ಇದು ಬಂದಾವ, ಹೊಂಬಣ್ಣಕ್ಕೆ ಬಂದಾವ. ಈಗ ಇನ್ನೂ ಸ್ವಲ್ಪ ಇದನ್ನು ಮಾಡಿಬಿಟ್ಟು ತೆಗೆದು ಹಾಕ್ತೀನಿ ಅದಕ್ಕೆ. ಈಗ ನೋಡಿ, ನಾನು ಮರಾಠ ಮೊಗ್ಗು, ದಾಲ್ಚಿನ್ನಿ, ಯಾಲಕ್ಕಿ, ಲವಂಗ ಕೂಡೇನೆ ಹುರಿತಾ ಇದ್ದೀನಿ. ಇವೇನು ಭಾಳ ಹುರಿಯೋದು ಬ್ಯಾಡ ಇವಕ್ಕೆ, ಸ್ವಲ್ಪ ಬಿಸಿ ಆಗಬೇಕಷ್ಟೇ. ಆಮೇಲೆ ತೆಗೆದು ಹಾಕ್ತೀನಿ ಅದಕ್ಕೆ. ನೋಡಿ, ಗಸಗಸೆ ಹುರಿತಾ ಇದ್ದೀನಿ. ಈಗ ಕೊಬ್ಬರಿ ಹುರಿತಾ ಇದ್ದೀನಿ. ಎಲ್ಲ ಆರಿದೆ. ನಾ ಈಗ ಸದ್ಯ ವಾಂಗಿಭಾತ್ ಪೌಡರು ಮಾಡ್ತಾಯಿದ್ದೀನಿ. ಎಲ್ಲ ಒಂದೇ ಮಿಕ್ಸರ್ಗೆ ಹಾಕಿಬಿಡ್ತೀನಿ. ಹಾಕಿಬಿಟ್ಟು ಸಣ್ಣಾಗಿ ಇದನ್ನು ಏನು ಮಾಡಬೇಕು, ಪುಡಿ ಮಾಡ್ಕೋಬೇಕು. ಮಾಡಿಕೊಂಡು ತೋರಿಸ್ತಾ ಇದ್ದೀನಿ ನಿಮಗೆ. ಈ ಘಮ ಘಮ ಆದ ವಾಂಗಿಭಾತ್ ಪೌಡರ್ ರೆಡಿಯಾಗಿದೆ. ಮನೆ ತುಂಬ ಘಮ್ ಘಮ್ ಹಿಡಿದಿದ್ದು ಇದ್ರದ್ದು ತುಂಬ ಚೆನ್ನಾಗಾಗಿದೆ. ಈ ರೀತಿ ನೀವು ಕಾಳುಗಳನ್ನು ಹಾಕ್ಕೊಂಡು ಮಾಡಿರಿ. ಈ ಸಲ ನಾನು ಡೀಟೇಲಾಗಿ ತೋರಿಸಿದ್ದೀನಿ. ಮತ್ತು ಬೇಕಂದ್ರೆ ನಿಮ್ಗೆ ಇದಕ್ಕೆ ಲಿಂಕ್ ಕೊಡ್ತೀನಿ.